ಬಹಳ ಜನ ವಿರೋಧ ಪಕ್ಷದವರು ಟೀಕೆ ಮಾಡ್ತಾರೆ, ಸಿದ್ದರಾಮಯ್ಯನವ್ರ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡಿದ ಮೇಲೆ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ದುಡ್ಡಿಲ್ಲ. ಅವರೆಲ್ಲರಿಗೂ ಕೂಡ ನಾನು ಹೇಳ್ತೇನೆ, ವಿರೋಧ ಪಕ್ಷದವರಿಗೆ, ಗುಲ್ಬರ್ಗಕ್ಕೆ ಬಂದು ನೋಡಿ. ಗುಲ್ಬರ್ಗದಲ್ಲಿ ನಾವು ಇವತ್ತು ಏಳ್ನೂರ ಐವತ್ತು ಕಾರ್ಯಕ್ರಮಗಳಿಗೆ ಹಣ ಖರ್ಚು ಮಾಡ್ತಾ ಇದ್ದೀವಿ ಅಂತಂದರೆ ಇವು ಅಭಿವೃದ್ಧಿ ಕೆಲಸ ಅಲ್ವಾ? ಈಗ ನಮ್ಮ ಸರ್ಕಾರ ಬ ಹಿಂದೆ ಇದ್ದಾಗ ನಾನು ಘೋಷಣೆ ಮಾಡಿದ್ದೆ, ಪ್ರತಿ ಜಿಲ್ಲೆಗಳಲ್ಲಿ ಒಂದು ಮೆಡಿಕಲ್ ಕಾಲೇಜು ಇರಲೇಬೇಕು, ಒಂದು ಟ್ರಾಮಾ ಸೆಂಟರ್ ಇರಲೇಬೇಕು, ಒಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಇರಲೇಬೇಕು, ಒಂದು ಕ್ಯಾನ್ಸರ್ ಆಸ್ಪತ್ರೆ ಇರಲೇಬೇಕು ಅಂತೇಳಿ ಮಾಡಿದ್ದೆ. ಯಾಕಂತಂದರೆ ಬರೀ ಬೆಂಗಳೂರಿನಲ್ಲಿ, ಹುಬ್ಳಿ ಧಾರವಾಡದಲ್ಲಿ ಅಥವಾ ಮೈಸೂರಿನಲ್ಲಿ ಇದ್ದರೆ ಸಾಲದು, ಇವೆಲ್ಲ ಕಡೆ ಎಲ್ಲ ಜಿಲ್ಲೆಗಳಲ್ಲಿ ಇರಬೇಕು. ಯಾಕಂತಂದರೆ ಬಡತನದಿಂದ ಬೆಂದಿರ್ತಕ್ಕಂಥ ಜನರಿಗೆ ನಾವು ಒಳ್ಳೆಯ ಗುಣಮಟ್ಟದ ಆರೋಗ್ಯ ಸೇವೆಯನ್ನು ಒದಗಿಸ್ಕೊಡ್ಬೇಕಾಗ್ತದೆ. ಸಾಮಾನ್ಯವಾಗಿ ಸರ್ಕಾರಿ ಆಸ್ಪತ್ರೆಗಳಿಗೆ ಬರ್ತಕ್ಕಂಥ ಜನರು ಶ್ರೀಮಂತ ವರ್ಗದಿಂದ ಬಂದಂಥ ರೋಗಿಗಳಲ್ಲ. ಸರ್ಕಾರಿ ಆಸ್ಪತ್ರೆಗಳಿಗೆ ಬರ್ತಕ್ಕಂಥದ್ದು ಸಾಮಾನ್ಯ ಜನ, ಗ್ರಾಮೀಣ ಜನ, ಬಡ ಕುಟುಂಬಗಳಿಂದ ಬಂದಂಥ ಜನರು. ಅವ್ರಿಗೂ ಕೂಡ ಉತ್ತಮವಾದಂಥ ಗುಣಮಟ್ಟದ ಆರೋಗ್ಯ ಸೇವೆ ಸಿಗಬೇಕು. ಆ ಸೇವೆ ಸಿಗಬೇಕು ಅಂತಲೇ ನಮ್ಮ ಸರ್ಕಾರ ಪ್ರತಿ ಜಿಲ್ಲೆನಲ್ಲಿ ಒಂದು ಮೆಡಿಕಲ್ ಕಾಲೇಜ್ ಇರಬೇಕು. ಬಹುಶಃ ಇನ್ನು ಎಂಟು ಒಂಬತ್ತು ಜಿಲ್ಲೆಗಳಲ್ಲಿ ಇಲ್ಲ ಅಂತ ಅನಿಸುತ್ತೆ. ಎಂಟು ಜಿಲ್ಲೆ, ಒಂಬತ್ತು ಜಿಲ್ಲೆಗಳಲ್ಲಿ, ಎಂಟು ಒಂಬತ್ತು ಜಿಲ್ಲೆಗಳಲ್ಲಿ ಮೆಡಿಕಲ್ ಕಾಲೇಜ್ಗಳಿಲ್ಲ. ಎಲ್ಲ ಜಿಲ್ಲೆಗಳಲ್ಲೂ ಕೂಡ ನಾವು ಮೆಡಿಕಲ್ ಕಾಲೇಜುಗಳನ್ನು ತೆಗಿತೇವೆ. ಮತ್ತು ಮೆಡಿಕಲ್ ಕಾಲೇಜ್ ತೆಗೆದ ಮೇಲೆ ಅಲ್ಲಿ ಒಂದು ಸರ್ಕಾರಿ ಆಸ್ಪತ್ರೆ, ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ತೆರಿತೇವೆ.
ಈಗ ಒಂಬತ್ತರಲ್ಲಿ ಈಗಾಗಲೇ ಮೂರು ಅನೌನ್ಸ್ ಮಾಡಿದ್ದೀವಿ.
ಮತ್ತೆ ಈ ವರ್ಷ ಮೂರು ಜಿಲ್ಲೆಗಳಲ್ಲಿ ಮೆಡಿಕಲ್ ಕಾಲೇಜುಗಳನ್ನು ಅನೌನ್ಸ್ ಮಾಡಿದ್ದೇವೆ.
ಈಗ ಟ್ರಾಮಾ ಸೆಂಟರ್
ಒಂದು ಬಾಗಲಕೋಟೆ,
ಮಂಗಳೂರು,
ಎರಡನೇದು ಮಂಗಳೂರು, ಮೂರನೇದು ಕೋಲಾರ.
ಕೋಲಾರ.
ಆಮೇಲೆ ಎಲ್ಲ ಕಡೆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಳನ್ನು ತೆಗಿತೇವೆ. ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಳನ್ನು ಯಾಕೆ ತೆಗಿತೇವೆ ಅಂತಂದರೆ ಅವರಿಗೆ ಗುಣಮಟ್ಟದ ಆರೋಗ್ಯ ಸೇವೆ ಸಿಗಬೇಕು, ಸ್ಪೆಷಲಿಸ್ಟ್ಗಳಿರಬೇಕು,
ಉಚಿತವಾಗಿ.
ಮತ್ತು ಅವ್ರಿಗೆ ಚೀಪಾಗಿ ಸಿಕ್ಕಬೇಕು, ಅವ್ರಿಗೆ ಕೈ ಎಟಕ್ತಕ್ಕಂಥ ದರದಲ್ಲಿ ಸಿಕ್ಕಬೇಕು. ಅದನ್ನು ಮಾಡಿಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ. ಸ ಇವತ್ತು ಶರಣ್ ಪ್ರಕಾಶ್ ಪಾಟೀಲು ಹಿಂದೆನೂ ವೈದ್ಯಕೀಯ ಶಿಕ್ಷಣ ಸಚಿವರಾಗಿದ್ದರು, ಈಗಲೂ ಕೂಡ ಆಗಿದ್ದಾರೆ.
ಈಗೆಲ್ಲ.
ಅವರು ಭಾಳ ಜನ ಅಸೂಯೆ ಪಡ್ತಾರೆ ಅವ್ರ ಮೇಲೆ. ಕ್ಯಾಬಿನೆಟ್ನೆಲ್ಲ ನೋಡಿದ್ದೀನಿ, ಭಾಳ ಜನ ಅಸೂಯೆ ಪಡ್ತಾರೆ, ಎಲ್ಲ ಗುಲ್ಬರ್ಗಿಗೆ ತಗೊಂಡು ಹೋಗ್ಬಿಡ್ತೀಯ, ಎಲ್ಲ ಗುಲ್ಬರ್ಗಿಗೆ ತಗೊಂಡು ಹೋಗ್ಬಿಡ್ತೀಯ ಅಂತ. ಅವರು ಏನೇ ವಿವರಣೆ ಕೊಟ್ಟರೂ ಕೂಡ ಯಾರೂ ನಂಬಲಿಕ್ಕೆ ತಯಾರಿಲ್ಲ. ನೀವು ಹೇಳಬೇಕು, ನೀವು ಇವತ್ತು ಗುಲ್ಬರ್ಗದಲ್ಲಿ ಹೆಚ್ಚು ಆರೋಗ್ಯ ಫೆಸಿಲಿಟೀಸ್ ಸಿಕ್ಕಬೇಕಾಗಿದ್ರೆ ಅದಕ್ಕೆ ಶರಣ್ ಪ್ರಕಾಶ್ ಪಾಟೀಲ್, ಪ್ರಿಯಾಂಕ್ ಖರ್ಗೆಯವರು ಕಾರಣ ಅಂತಕ್ಕಂಥದ್ದನ್ನು ಇವತ್ತು ಮರೀಲಿಕ್ಕೆ ಸಾಧ್ಯ ಇಲ್ಲ.